ಕೊಡಗಣ್ಣ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ, ಕೊಡಗಣ್ಣ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮಗ್ಗಲ ನುಂಗಿತ್ತ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ, ಕೊಡಗಣ್ಣ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ. ಬುಡು ಬುಡು ಅಂತ ಐತಿ, ಬುಡು ಮೇಲಾಗತೈತಿ, ಈ ಜಾಗದಾಗ ಬಲವಿಲ್ಲ. ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ ಒಯ್ತಾರಲ್ಲ ಬುರ್ರ ಬುಷ್. ನಾನು ಅಕ್ಕಿಯಿಂದ ಅನ್ನ ಮಾಡಬಲ್ಲೆ, ಟಮಾಟಿಯನ್ನು ಎಡಗೈಯಿಂದ ಹಿಚ್ಚಕಬಲ್ಲೆ, ಸಣ್ಣ ರವ ತಂದು ಉಪ್ಪಿಟ್ಟ ಮಾಡಬಲ್ಲೆ. ದೇವ್ರಾಣಿ ಮಾಡಿ ಹೇಳ್ತೀನ್ರಿ ಅಣ್ಣ, ನಾ ಸ್ವಾಮಿ ಅಲ್ಲ. ಅವನವನು ಎಲ್ಲಾರು ಸಾಲ ಮಾಡ್ತಾರಂತ ಹೇಳಿ ನಾನು ಸಾಲ ಮಾಡೀನ್ರಿ. ಸಾಲಗಾರಿ ಇರು ಊರ್ ಬಿಟ್ಟು ಬ್ಯಾರೆ ಊರಾಗ ಸಹಿತ ಫೋಟೋ ಹಿಡ್ಕೊಂಡು ಹುಡುಕ್ಯಾಡಕತ್ತಾರ್ರಿ. ಅವನವನು ಸಾಲಗಾರರ ಸಲುವಾಗಿ ಸಾಯ್ಬೇಕು ತಂದು ಹೊಳಿ ದಂಡ್ಯಾಗ ಹೋಗಿ ಕುಂತಿದ್ದೆ. ಒಬ್ಬ ಸ್ವಾಮಿ ಉತ್ತರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರಾ ಮುಳುಗಿದ್ರಿ. ನಾನು ಆ ಕಡೆ ಈ ಕಡೆ ನೋಡಿ ಹರ ಹರ ಅಂತ ಹೊಡ್ಕೊಂಡ್ ಬಂದ್ಬಿಟ್ಟೆ. 3 ದಿವಸ ಆತ್ರಿ ಊರಾಗ ಅಡ್ಡಾಡಕತ್ತ. ಒಬ್ಬ ನನ್ನ ಮಗರೇ ಸಾಲ ಕೊಟ್ಟವ ಕೂನೆ ಹಿಡಿಬೇಕು. ಏಹೇ, ಬರ್ತಾರ ಅಪರ ಅಂತಾರ, 101 ಇಡ್ತಾರ ಹೊಕ್ಕಾರ. ಬರ್ತಾರ ಅಪ್ಪಗಳ ಅಂತಾರ, 201 ಇಡ್ತಾರ ಹೊಕ್ಕಾರ. ಅವನವನು ದಿವ್ಸಕ್ಕೆ ದೋನ್ಸೆ ತೀನ್ಸೆ ಅಗದಿ ಆರಾಮೈತ್ರಿ ಜೀವನ. ಬಾಳ ಅಂದ್ರ ಬಾಳ ಆರಾಮೈತಿ. ಆದ್ರೆ ಇನ್ನ ಒಂದ್ ತಪ್ಪಾಗೈತ್ರಿ. ಊರಾಗ ನಮ್ಮ ದೋಸ್ತನೊಬ್ಬನ ಬಿಟ್ಟು ಬಂದನ್ರಿ. 10 ವರ್ಷ ಇಬ್ರು ಒಂದ ಸಾಲೆ ಕಲ್ತಿ, ಒಂದ ತಾಟ್ನೆ ಉಂಡು ಬೆಳೆದ ಮಕ್ಕಳ್ರಿ ನಾವು. ಆದ್ರ ಆ ಮಗಗ್ ಒಂದ್ ಕುಲಿಗೇಡಿ ಚಟ ಐತ್ರಿ. ಏನೇ ಮಾಡಿದ್ರು 50-50 ಅಂತಾನ್ರಿ, ಎಲ್ಲದ್ರಾಗೂ ಅರ್ಧ ಅರ್ಧ ಅಂತಾನ. ಈಗ ಸದ್ಯ ಹೇಳ್ಬೇಕಂದ್ರ ನಾ ಮದುವೆ ಆಗ ಹುಡುಗಿಗೆ ಸಹಿತ ಗಂಟು ಬಿದ್ದಾನ್ರಿ. ಅವನವನ ಅದೇನು ಬಾಳೆಹಣ್ರಿ ಆ ಮುರ್ಕೊಂತಿನ ಹೋಲ್ ಬಿಡ್ರಿ. ಆ ಮಗಂದ ಏನ್ರಿ ಆಗ್ಲಿ, ಹೆಂಗಾರ ನಮ್ಮ ಹುಡುಗಿ ಹೊಳಿ ನೀರಿಗೆ ಈ ಕಡೆ ಬರ್ತೈತಿ. ಸುಳ್ಳು ಅಂದ್ಕೊಳ್ಳೊಂದ್ ಹೇಳಿ ಹೊಡ್ಕೊಂಡು ತೆಗೆದ ಬಿಡ್ಬೇಕ. ಬುಡು ಬುಡು ಅಂತ ಐತಿ, ಬಿಡು ಮೇಲಾಗತೈತಿ, ಈ ಜಾಗದಾಗ ಬಲವಿಲ್ಲ. ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ ಒಯ್ತಾರಲ್ಲ ಬುರ್ರ ಬುಷ್.
ಅಲ್ರಿ, ಸತ್ ಮೇಲ ಹೆಣನ ಸುಡ್ಗಾಡ್ ಕೊಯ್ದು ಬಿಟ್ಟೆ ಮನೆಗೆ ಪೂಜೆ ಮಾಡ್ತಾರೇನ್ರಿ?
ಇಲ್ಲ, ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಿ ಬ್ಯಾಡ ನಿನ್ನ.
ಓಹೋ, ನೀವು ಸ್ವಾಮಿಗಳೇನ್ರಿ?
ಇಲ್ಲ, ಬಸ್ ಸ್ಟ್ಯಾಂಡ್ದಾಗ ಅಡ್ಡಾಡಿ ಕಣ್ಣನ ಹಾಳ ತೆಗ್ಯಾಮ ಹಂಗ ಅನ್ಸಕತ್ತೀವಿ, ದೊಡ್ಡ ಸ್ವಾಮಿಗಳದೇವಿ.
ಹೌದ್ರಾ?
ಹಾ, ಬಹುಶಃ ಹೇಳ್ತೀವಿ ನಾವು ಬಹುಶಃ.
ಬಹುಶಃ ಹೇಳಕ್ ಬರ್ತೈತೇನ್ರಿ?
ಹೇಳ್ತೀವಿ, ಹೇಳಿದ್ದನ್ನ ಮಾಡ್ತೀವಿ, ಮಾಡಿದ್ದನ್ನ ಯಾರಿಗೂ ಗೊತ್ತಾಗ್ಲಾರ್ದಂಗ ಊರ್ ಬಿಟ್ಟು ಹೋಕ್ಕಿವಿ.
ಏನ್ರಿ ಅದು?
ಅಲ್ಲ, ಬಹುಶಃ ಹೇಳ್ತೀವಿ, ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡಬಾರಕಿಂದು ಸಹಿತ ಹೇಳ್ತೀವಿ.
ಅಪ್ಪರ, ಇದೇನ್ರಿ ನಡಬರ್ಕಿಂದು?
ಆ ಗೊತ್ತಾಗ್ಲಿಲ್ಲ, ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಓಹೋ, ಹೌದ್ರಿ? ಅಪ್ಪರ, ನಮಗೂ ಸ್ವಲ್ಪ ಭವಿಷ್ಯ ಹೇಳ್ರಲ್ಲ.
ನಿನಗೂ ಸ್ವಲ್ಪ ಅವಿ ನನ್ನ ನೀ ಪುಗಶೆಟ್ಟಿ ಸ್ವಾಮಿನ ಮಾಡಿ ಏನ್ ಹೆಂಗ?
ದಕ್ಷಿಣ ಕೊಡ್ಬೇಕಾಗ ದಕ್ಷಿಣ.
ದಕ್ಷಿಣ ಕೊಡ್ಬೇಕ್ರ?
ಹಾ.
ಎಷ್ಟ್ ಕೊಡ್ಬೇಕ್ರಿ?
ನೋಡು, ಬಾಳ ದೂರಿಂದ ಬಂದೀನಿ, ಎರಡಕ್ಕೆ ಜಾಗ ಬಿಟ್ಟಿನಿ, ಒಂದ್ 2-3 ಸಾವಿರ ಇದ್ರು ಕೊಡು.
ಅಷ್ಟ್ರ?
ಹ್ಮ್.
ಅಪ್ಪರ, ಸದ್ಯಕ್ಕ ನನ್ನ ಹತ್ರ ಅಷ್ಟಿಲ್ರಿ.
ಹ್ಮ್.
ಸದ್ಯಕ್ಕೆ 10 ರೂಪಾಯಿ ಅದ ನೋಡ್ರಿ.
ಹತ್ತ?
10.
ನೀರೇ ಉಚ್ಚಾರ ಮಾಡಿದ್ ಬಿಡಿಯವ್ವ. ಸ್ವಾಮಿಗಳು ಅಂದ್ರೆ ಕಿಮ್ಮತ್ತಿಲ್ಲ, 10 ರೂಪಾಯಿ ಬರೇ. ಇರ್ರಿ ಬಿಡವಿ, ಎರಡು ಇಮಲ್ರಿ ಬರ್ತಾವ. ತಾ ತಾ ಕಾಲ್ ತಾ, ಇದು ಕೈ ತಾ.
ಕೈಯ?
ಹಾ, ನೀರುಂಡು ಕೈ ಐತಿಲ್ಲ ಮತ್ತ ಬಲಗೈ ತಗೊಂಡ್ ಏನ್ ಮಾಡ್ತೀವಿ ಹೋ ಮಾರಾಯ? ನಮಗ್ ನೀರುಂಡು ಕೈ ಬೇಕು ಯಾವತ್ತು.
ಏನ್ರಿ ಅಪ್ಪರ, ಭವಿಷ್ಯ ಅಂದ್ರ ಕೈ ತಿಕ್ಕಕತ್ತೀರಲ್ಲ?
ತಿಕ್ಕಿದ್ರನ ಹೇಳ್ತಾವವು.
ಏನ್ರಿ ಅದು?
ಗೆರಿ ಗೆರಿ ಅವು ಹೆಣ್ಮಕ್ಳು ಪಾತ್ರಿ ತಿಕ್ಕಿ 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 ಮಕ್ಕೊಂಡಿರ್ತಾವು.
ಏನ್ರಿ ಮಕ್ಕೊಂಡಿರ್ತಾವ?
ಗೆರಿ ಗೆರಿ.
ಗೆರೆ ರೀ?
ಹ್ಞೂ, ಅಲ್ಲಿ ತಿಕ್ಕಿ ಕೈ ತಾ, ಇಲ್ಲಿ ಇಲ್ಲಿ ತಿಕ್ಕಿ ಇಲ್ಲಿ ಹೇಳ್ತಾವು. ಗೆರಿ ಗೆರಿ. ನಾ ಎಬಿಸಿ ನೋಡವಪ್ಪ.
ಏನ್ರಿ ಅದು?
ಗೆರಿ ಗೆರಿ ತಾ ತಾ. ಅವಿ ಕರೆ ಕರೆ ನಿನ್ನ ಕಿವಿ ನೋಡಿ ಹೇಳ್ಬೇಕಂದ್ರ
ಕಿವಿ ನೋಡಿ ಹೇಳ್ತೀರ?
ಟೂಸ್ಗೆ ಕೈ ಕೈ ಕೈ.
ಕೈ ನೋಡಿ.
ಕೈ, ಹಾ, ಕೈ ಕೈ ನೋಡಿ ಹೇಳ್ಬೇಕಂದ್ರ ನಿನಗಿಬ್ರು ಹುಡುಗರು ಗಂಟು ಬಿದ್ದಾರ, ಹೌದಲ್ಲ?
ಅಪ್ಪರ, ಏನ್ರಿ ಅಪ್ಪ, ಇದನ್ನ ಇದ್ದಂಗೆ ಹೇಳ್ಬಿಟ್ರಲ್ಲ ನೀವು.
ಯವ್ವ, ಒಂದು ಕರೆ ಆತ. ಏ ಕರೆ ಕರೆ, ನಾವು ದೊಡ್ಡ ಸ್ವಾಮಿಗಳು, ಬಹಳ ತಿಂಡಿ ಸ್ವಾಮಿಗಳು ನಾವು. ಖರೆ ಅದ್ರೊಳಗೆ ಯಾರನ್ನ ಮದುವೆ ಆಗ್ಬೇಕಂತ ವಿಚಾರ ಮಾಡಕತ್ತಿ, ಹೌದಲ್ಲ?
ಹೌದ್ರಿ.
ಆ?
ಇಬ್ರು ಗಂಟು ಬಿದ್ದಾರ, ಅದ್ರಾಗ ಯಾರು ಮದ್ವಿ ಮಾಡ್ಬೇಕು ಅಂತ ವಿಚಾರ ಮಾಡೀನಿ.
ನೋಡು, ಆಚೆ ಕಡೆ ಅದಾನಲ್ಲ.
ಯಾರ?
ಎಡಕ.
ಹ.
ಸಿದ್ಯ, ಅವನ ಮದ್ವೆ ಆಗ್ಬೇಡ. ಅವನ ಮದ್ವೆ ಆದ ಅಂದ್ರೆ ನೀ ಮರುದಿವಸ ರಂಡಿ ಮುಂಡಿಯಾಗಿ ಸಾಯ್ತಿ, ಅವ ಕೋಳಿ ಕಾಲಾಗ ಸಿಕ್ಕ ಹೊಯ್ಕೋತ ಹೊಕ್ಕಾನ.
ಅಪ್ಪರ, ಅಲ್ರಿ, ಅಷ್ಟ್ ಸಣ್ಣ ಕೋಳಿ ಕಾಲಾಗ್ ಬಿದ್ದು ಸಾಯ್ತಾನೇನ್ರಿ?
ಆ? ನಾವ ಯಾವ ಟೈಮ್ದಾಗ ಎದ್ರಾಗ ಬಿದ್ದು ಸಾಯ್ತೀವಿ ನಮಗ ಗೊತ್ತಿಲ್ಲವಿ. ಹೋಲ್ ಬಿಡು, ಇನ್ ಈಚೆ ಕಡೆ ಅದಲ್ಲ ಬಲಕ್ಕ.
ಹೌದ್.
ಶಿವಾನಂದ ಅಂತ. ಅವಿ ಅವನ ಮದುವೆ ಆದಂದ್ರೆ ನೀನು ರೊಟ್ಟಿ ಜಾರಿ ತುಪ್ಪದಾಗ ಪಡೆಯ.
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತಗಿ ಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಗೋಕಾಕ ಊರ, ನನ್ನ ಬೆಳೆಸೈತೆ ತವಗ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿ ಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಗೋಕಾಕ ಊರ, ನನ್ನ ಬೆಳೆಸೈತೆ ತವಗ ಊರ. ಅಲ್ಲೆಲ್ಲ ನೀ ಇಲ್ಲಿತ್ತೀಯ? ನಾ ಪೂರ್ತಿ ಜಾತ್ರೆಯಲ್ಲಿ ಹುಡ್ಕಾಡ್ರೆ ಎಲ್ಲಿ ಸಿಗಲಿಲ್ಲಲ್ಲ. ಹೋಲ್ ಬಿಡ. ಇವ ಯಾರು ಯಪ್ಪ?
ಅವ ಇವ ಯಾಕಂತೆ?
ಮತ್ ಏನಲ್ಲಿ?
ಅವ್ರು ದೊಡ್ಡ ಸ್ವಾಮಿಗಳದಾರ.
ಯಪ್ಪ, ಇವ್ರು ದೊಡ್ಡ ಸ್ವಾಮಿಗಳ?
ಹಾ, ಇಲ್ಲ, ನಿಮ್ಮ ಅವನು ದೊಡ್ಡ ಸ್ವಾಮಿ. ಇವ ಯಾವ್ಲೇ ಅವ? ದೊಡ್ಡ ಸ್ವಾಮಿಗಳದೀವಿ.
ಓ, ದೊಡ್ಡ ಸ್ವಾಮಿಗಳದ್ರಿ?
ಹ್ಮ್.
ಅಪ್ಪರ, ನನಗೊಂದು ಆಶೀರ್ವಾದ ಮಾಡ್ಲಿ.
ಹ್ಮ್. ಹಾ, ಅಷ್ಟೇ.
ಇವ ಯಾವಲಿ ಮುಟ್ಟಕ್ ಬರ್ತಾನ, ಇಟ್ಟು ಮಂದ್ಯಾಗ ಅಸಹ್ಯ ಮಾಡ್ತಿ.
ಯಾಕ್ರಿ? ಯಾಕ
ನಮ್ಮದ್ ನಾವ ಮುಟ್ಕೊಂಡ್ರ 11 ಸಲ ಜಳಕ ಮಾಡ್ತೀವಲೇ. ಮುಟ್ಟಬೇಡ, ದೂರ ಸರಿ, ಗುಳ್ಳಿ ಹೇಳ್ತಾವು.
ಅಂದ್ರ ಅಪ್ಪರ ನಿಮಗ ಗಂಡಸರ್ದ ಒಟ್ಟ ನಡೆಯಂಗಿಲ್ಲ ಅಂದಂಗಾತ್ರಿ.
ಗಂಡಸರು ಮುಟ್ಟಿರ ನಮಗ್ ಗಂಡು ಬೀರ್ ಸತ್ತತ್ತ,
ಮತ್ತ ಹೆಂಗಸರ್ ಮುಟ್ರೆ
ಐಸ್ ಮುಟ್ಟದಂಗ ಆಗತ್ರಿ.
ಇವು ಅನಾಹುತ ಊರಿಗೆ ಹುಟ್ಟಿದ ಸ್ವಾಮಿ ದನಪ್ಪ ಇವು, ಊರಿಗೆ ಮಿಕ್ಕಿದ ಸ್ವಾಮಿಗಳು ಅದಾರಪ್ಪ ಇವ್ರು.
ಓ
ಅದು ರೀ ಅಪ್ಪರ, ಮತ್ತ ನೀವ್ ಏನ್ ಮಾಡ್ತೀರಿ?
ಹಾ, ಕಿವ್ಯಾನ ಕೂಪನ ತೆಗಿತೀನಿ, ಬಾಯಲ್ಲಿ ತೆಗಿತೀನಿ.
ಅಲ್ಲಿ ಅಟ್ಟ ತೆಗಿತೀರ, ಬೇರೆ ಕಡೆ ತೆಗಿತೀರ?
ಏ ಯಾವಲೇ ಬಹುಶಃ ಹೇಳ್ತೀವಿ, ಬಹುಶಃ.
ಭವಿಷ್ಯ ಹೇಳ್ತೀರ?
ಹಾ
ಇವ್ರ ಭವಿಷ್ಯ ಹೇಳ್ತಾರ ಅವಿ?
ಹೌದು,
ಹಾ ಹೇಳ್ತೀವಿ. ಮತ್ತ ನೋಡು, ಮ್ಯಾಗಿಂದ ಹೇಳ್ತೀವಿ, ಕೆಳಗಿಂದ ಹೇಳ್ತೀವಿ, ಹಿಂದಿಂದ ಹೇಳ್ತೀವಿ, ಮುಂದಿಂದ ಹೇಳ್ತೀವಿ, ನಡಬಾರಕಿಂದ ಸಹಿತ ಹೇಳ್ತೀವಿ.
ಇವ್ರ ಭವಿಷ್ಯ ಯಾವ್ದಾದ್ರು ಹೇಳ್ತೀರಿ ನೀವು? ಹ್ಞೂ ರೀ. ಹಾ ಹಾ, ಹಿಂದಿಂದ ಹೇಳ್ತೀರಿ, ಮುಂದೆ ಹೇಳ್ತೀರಿ, ನಡಬರಕ್ಕಿಂತ ಹೇಳ್ತೀರಿ.
ಹೌದು.
ಇವನು ನಾವು ಹಿಂದಿಂದ ಕೇಳಿವು, ಮುಂದಿಂದ ಕೇಳಿವು, ಹಿಂದಾಗೋದು ಕೇಳಿವು, ಮುಂದಾಗೋದು ಕೇಳಿವು.
ಹ್ಮ್
ಇದ್ಯಾವ್ದು ಸ್ಪೆಷಲ್ ನಡಬರಕ್ಕಿಂದು?
ಗೊತ್ತಾಗ್ಲಿಲ್ಲ, ಹಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನ.
ಇಲ್ರಿ ಯಪ್ಪ, ಹಂಗಲ್ಲ ನಿನ್ಗೆ ಇರ್ ನೋಡಿ ಹೇಳ್ತೀರಿ ಅಂದ್ರ ಅಜ್ಜಾರ್ ನೀವು ನಿಂದ್ರಿಸಿ ನೋಡ್ತೀರ, ಏನ್ ಮನಗಿಸಿ ನೋಡ್ತೀರ?
ಹೌದು, ಇಲ್ಲ ನಿನ್ನ ಬಗ್ಗಿಸಿ ನೋಡ್ತೀನಿ. ಇನ್ಯಾವಲ್ಲ ಹೇಳವ್, ನಾ ಸುಮ್ ಕೇಳ್ಕೊಬೇಕು ಹೋಗ್ಬೇಕು.
ಏ ಇಲ್ರಿ ಅಜ್ಜಾರ, ಏಟ್ಯಾಕ್ ಸಿಟಿ ಬರ್ತೀರಿ?
ಸುಮ್ಮನೆ ತಿಳಿತಿತ್ತ ಒಂದ್ ನಿಮ್ಮಲ್ ಕೊಟ್ಟು.
ಹೋಲ್ ಬಿಡ್ರಿ ಅಜ್ಜಾರ, ಒಟ್ಟ ನಂದು ಯಾಕೋ ಟೈಮ್ನ ಬಾಳ ಸುಮಾರು ಐತ್ರಿ.
ಹಾ, ಆಗಂಗಿಲ್ಲ, ದಕ್ಷಿಣ ಕೊಟ್ರೆ ಹೇಳ್ತೀವಿ ನೋಡು.
ಸ್ವಲ್ಪ ನಂದು ಸ್ವಲ್ಪ ಭವಿಷ್ಯ ಹೇಳ್ರಲ್ಲ. ಯಾಕ್ರಿ? ಓ, ದಕ್ಷಿಣ ಕೊಡ್ಬೇಕಾ?
ಹಾ
ನಾ ನಿಮ್ಗೆ ದಕ್ಷಿಣ ಕೊಟ್ಟಿಲ್ಲ, ನೀವ್ ಯಾಕೆ ಚಿಂತೆ ಮಾಡ್ತೀರಿ?
ಕೊಡ್ತೀಯ?
ಏವಿ, ನೀ ದಕ್ಷಿಣ ಕೊಟ್ಟಿ?
ಕೊಟ್ಟಿನಿ.
ಎಷ್ಟು ಕೊಟ್ಟಿ?
10 ರೂಪಾಯಿ.
10 ರೂಪಾಯಿ? ಏನವಿ ಇಂಥ ಸ್ವಾಮಿಗಳು ನನಗೆ ಕಿಮ್ಮತ್ತಿಲ್ಲ. ಇಂಥ ಸ್ವಾಮಿಗಳು ಏನ್ ತಿಳ್ಕೊಂಡಿನಿ? ಏನ್ ತಿಳ್ಕೊಂಡಿನಿ?
ಏನ್?
ಅವನೇನು ಬಸ್ ಸ್ಟ್ಯಾಂಡ್ ಪೈಕನಿಗೆ ನೀರ್ ಹಾಕಾವ್ ಮಾಡಿ ಹೇಳತ್ತನ್ರಿ ನಿಮ್ ಬಗ್ಗೆ ರೀ. ಏನು ನಿಮ್ ಬಗ್ಗೆ ಹೆಚ್ಚು ಮಾಡಲ್ಲ ಹೇಳತ್ತನ್, ಸುಮ್ಕೊಂಡ್ರಿ ನೀವು. ಅವ್ನ ಏನ್ ಮಾಡ್ರಿ ನೀವು? ಅವನೇನ ದನ ಹಾದ ತೆತ್ತ ಮಾಡ್ರಿ,
ಸಾ
ಅವನೇನ ನೆತ್ತಿನ ಎತ್ತಿನ ನಾಲ್ ಬಡಿಯವ್ರ ಮಾಡ್ರಿ.
ಏ ಸಾಕಿಪ್ಪ, ನೀನ್ ಹೊಗಳಾಕತ್ತಿ, ಕ್ಯಾಕ್ರಿಸಿ ಹೊಗಳಾಕತ್ತಿ
ಸಾಕ್ರಿ? ಇಲ್ರಿ ಅಜ್ಜರ, ಅಂದ್ರ ನಿಮ್ ಬಗ್ಗೆ ಹೇಳತ್ತನ ನೋಡ್ರಿ. ಅದು ಹುಡುಗಿ ಸಾಣದ, ಅದಕ್ಕ ಪಕ್ಕ ಏನೋ ತಿಳಿಯಂಗಿಲ್ಲ.
ಅದ.
10 ರೂಪಾಯಿ ಅಟ್ಟ ಕೊಟ್ಟಾಳಕಿ.
ಹ ಹ
ನಾ ನಿಮ್ಗೆ ಕೈ ಮುಚ್ಚಿ ಕೊಡ್ತೀನಿ, ನೀವು ಕಣ್ಣು ಮುಚ್ಚಿ ತಗೋರಿ.
ಆತಾಲೆ ಭಕ್ತರು ಕೊಟ್ಟಿದ್ ನಾವ್ ಯಾವತ್ತು ಕಣ್ಣು ಮುಚ್ಚಿ ತಗೋತೀವ್ಲಿ.
ಹ್ಞೂ ರೀ. ಪ್ಯಾಂಟ್ ಇಟ್ಟು ದಿಪ್ಪ ಐತಿ ತಗೋರಿ.
ಸಾಕ, ನಾವ್ ಯಾವತ್ತು ಭಕ್ತರು ಕೊಟ್ಟಿದ್.
ರಬ್ಬರ್ ಐತಿ ನೋಡ್ರಿ.
ಯಪ್ಪ, ಇದನ್ನೇನು ಸತ್ತಾಗ ಹಣಿಗೆ ಬಡ್ಕೊಳಕ್ ಕೊಟ್ಟೇನು?
ಏನ್ ಬಡ್ಕೋತೀರಿ, ಬಡ್ಕೊಂಡ್ಬಿಡ್ರಿ ಅಪ್ಪರ. ಈಗ ಎಷ್ಟು ಕೊಟ್ಟಳು?
10 1
ಇದೆಷ್ಟೈತಿ? ಎರಡು ಕೂಡ್ಸಿದ್ರೆ ಎಷ್ಟಾತು?
11
ಹೊಟ್ಟಿ ಬೆಳ್ತನಕ
ಅಂದ್ರಪ್ಪ ನೀನು ಮಂದಿ ಹಾಸಿಗ್ಯಾಗ ಕಾಲು ಚಾಚು ಮಗ ಅಂದಂಗಾತ.
ಒಟ್ಟ ಎರಡು ನೈಟಿ ಮೇಲೆ ಎರಡು ಸೀಸನ್ ಮುದು ನಾನು.
ಬಾ ಬಾ, ನಾವು ನಮ್ಮ ಟೈಮ್ ಸುಮಾರು ಬಾ. ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ.
ಇಲ್ಲಿಲ್ಲ,
ಅಲ್ಯಾಕ ಹೋದ್ಲಿ?
ಆ ಜಾಗದಾಗ ಬಲ ಇಲ್ಲ. ನಿನ್ನ ತಿಂಡಿ ಇತ್ತಂದ್ರ ಇಲ್ಲಿ ಬಾ.
ಏ ಕರಿ ಮಂಗೆ, ನೀ ಹೋಗಿ ಗೋಕಾಕ ಬಸ್ ಸ್ಟ್ಯಾಂಡ್ದಾಗ ಬಗ್ಗೆ ನಿಂತ್ರು ಬಲ ಸಿಂಗಿಲ್ಲ ಸುಂಬ.
ಬಗ್ಸಾಕ್ ಹೋಗಿರ್ಲ ನೀವು.
ಮತ್ತೆ ಕರೆ ಕರೆ ಹೇಳ್ಬೇಕಂದ್ರ ತಮ್ಮ, ನೀ ಒಂದ್ ಹುಡುಗಿನ ಇಷ್ಟಪಟ್ಟೆ ಹೌದಲ್ಲ?
ಏ ಅಜ್ಜ, ಇವ್ರು ಅವ್ರು ಏನ್ ಕೆಟ್ಟ ಕರೆಕ್ಟ್ ಹೇಳ್ತೀರಿ ಅಜ್ಜಾರ ನೀವು?
ತಗೋಲ ತಗೋ, ತಳಗಿನ ತಗೊಂಡ್ ಹೊಡಿ.
ಬ್ಯಾಡಲ್ರಿ, ಇಲ್ಲಿ ಮಂದಿ ಅದಾರ, ಹಿಂದೆ ಹೊಡಿತೀನ್ರಿ.
ಏ ನೀನ
ಯಪ್ಪ ಕರೆಕ್ಟ್ ರೀ ಅಜ್ಜ. ಮತ್ತೇನ್ರಿ?
ಮತ್ತ ಅದ ಹುಡುಗಿನ ಮದುವೆ ಆಗ್ಬೇಕಂತ ಆಸೆ ಪಟ್ಟಿ ಹೌದಿಲ್ಲ?
ಓ ಅಜ್ಜ, ಮತ್ ಎರಡನೇ ಸತಿ ಹೇಳಿದ್ರಲ್ಲ ಅಜ್ಜ, ಆ ಹುಡುಗಿ ಬ್ಯಾರೆ ಯಾರೋ ಅಲ್ಲ, ಇದೇ ನೋಡ್ರಿ ಫಿಗರ್ ಹೆಂಗೈತಿ?
ಹೊಟ್ಟಿ ಉರಿಸ್ತಾನಂತ. ಕೈ ತೆಗಿಲೆ.
ಜೋಡಿ ಚಂದ ಐತಲ್ರಿ?
ಸ್ವಾಮಿಗಳ ಮುಂದೆ ಹಂಗೆಲ್ಲ ಕೈ ಹಾಕ್ಬಾರ. ಕೈ ತೆಗಿಲೆ, ಕೈ ತೆಗಿಲೆ, ಏ ಕೈ ತೆಗಿಲೆ ಬೋಸುಡಿಕೆ.
ಏ ಇರ್ಲಿ ಅಲ್ರಿ, ನಾ ಮದುವೆ ಮಾಡ್ಕೊ ಹುಡುಗಿ ಐತೆ ಅದು, ಇರ್ಲಿ.
ಅಪ್ಪರ ಬಾಯಾಗ ಬೈಗುಳ.
ಅದು ಬೋಸುಡಿಕೆ
ಯಾಕ ಅಪ್ಗಳೇನು ಮನುಷ್ಯರಿಗೆ ಹುಟ್ಟಿಲ್ಲ? ಅಪ್ಗಳು ಅನ್ನ ತಿನ್ನಂಗಿಲ್ಲ? ಭಕ್ತ, ಇದು ಬೈಗಳಲ್ಲ, ಸಂಸ್ಕೃತ.
ಮತ್ ಏನಪ್ಪ ಇವು ಇಂಥವ?
ನಮ್ಮ ಮಠದ ಮಂತ್ರದ ಜಟಾನು ಗೂಟೆಪ್ಪ.
ಯಪ್ಪ ನಿನ್ ಗೂಟು ಆಯ್ತು ಹೋಲ್ ಬಿಡ್ರಿ.
ಹಂಗೆಲ್ಲ ಆಗಂಗಿಲ್ಲ, ಮುಟ್ಟು ಬರ್ಸರ್ಲೆ, ಮುಟ್ಟು ಬೇಡ ಸರಿಲಿ.
ಆದ್ರ ಅಜ್ಜ ಚಂದಿಲ್ಲ ಜೋಡಿ. ಏ ಇರ್ಲಿ ಅಜ್ಜ,
ಏ ಗುಣ ಗುಣ ಕೂಡಂಗಿಲ್ಲ, ಮುಖ ಮುಖ ಹೊಂದಂಗಿಲ್ಲ. ಆಕಿದ್ 3 ಆಗತ್ತ, ನಿಂದ 6 ಆಗತ್ತ. ಕೈ ತೆಗಿರ.
ಹಾಕಿದು ನಂದು ಉಲ್ಟಾ ಮಾಡ್ರಿಲ್ಲ ಅದನ್ನ, ನಂದ 3 ಮಾಡ್ರಿ, ಹಾಕಿದ 6 ಮಾಡ್ರಿ.
3 6. ನನ್ನೇನು ಸ್ವಾಮಿ ಮಾಡಿ ಓಸಿ ಬರ್ಕೊಳ್ಳೋನ್ ಮಾಡಿಲ್ಲ ನೀ.
ಅಜ್ಜರ ಈಗ ನಾವು ನಿಮ್ಗೆ ದಕ್ಷಿಣ ಕೊಟ್ಟಿವೋ ಇಲ್ಲೋ?
ಹಾ ಕೊಟ್ಟಿ.
ದಕ್ಷಿಣ ಕೊಟ್ಟಿದ್ರೆ ಉಲ್ಟಾ ಮಾಡ್ಬೇಕು ನೀ ಅದನ್ನ.
ಏ ಆಗಂಗಿಲ್ಲ ಸರ್ರೆ, ಆಗಂಗಿಲ್ಲ ಸರ್ರಿ, ಮುಟ್ಟಿ ಬೇಡ ಸರಿಲಿ, ಪಿತೃ ಪೀಲಿಕೆ ಸುಮ್ಮನೆ ಹೊಟ್ಟಿ ಉರಿಸ್ತಾರೆ.
ಏ ಇರ್ಲಿ ಚಂದ ಜೋಡಿ ಆದ್ರ ಅಪ್ಪಗಳು ಬಾಯಾಗ ಪಿದ್ರಿ ಪಿಲ್ಲಿಕೆ
ಭಕ್ತ, ಇದು ಬೈಗಳಲ್ಲ, ಸಂಸ್ಕೃತ.
ಮತ್ತೆ ಹಾ
ನಮ್ಮ ಮಠದ ಮಂತ್ರದ ಜಟಾನು ಗೂಟ್ಯಪ್ಪ.
ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿಕೆ ಏನಂದ್ರ ನಮ್ ದೋಷ ಶಿವೆ ಒಬ್ನ.
ಓಂ ಸಿಂಗಲ್ ಬೆಡ್ರೂಮ್ ಡಬಲ್ ಬೆಡ್ರೂಮ್ ಏನಮಃ. AC ಇರ್ಲಿಕ್ಕೂ ನಡಿತೈತಿ, ಫ್ಯಾನ್ ಬೇಕು. ಓಂ ರಮ್ಯಾ ರಕ್ಷಿತಾ ಪೂಜಾ ಗಾಂಧಿ ಸನ್ನಿ ಲಿಯೋನ್ ಏನಮ್ಮ.
ಅಜ್ಜರ ಬಾಯಾಗ ಒಗ್ದಿ ಒಟ್ಟು ದೊಡ್ಡ ದೊಡ್ಡ ಭಕ್ತಿ ಇದ್ದವ್ರು ಬರ್ಲತ್ತಲ್ಲ ಬಾಯಾಗ. ಅಜ್ಜರ ನಾ ನಿಮ್ನೆಲ್ಲೇ ಬಾಳ ಸಮೀಪದಿಂದ ನೋಡಿನಲ್ರಿ.
ಬೆಳಿಗ್ಗೆ 5:30 ಟಿವಿಯಲ್ಲಿ ನೋಡಿರ್ಬೋದು ಭಕ್ತ.
ಓಹೋ, ಬೆಳಿಗ್ಗೆ ಐದುರಿಗೆ ಅಲ್ಲಿ ಶೇಂಗಾ ಹರಿಲಕ್ ಹೋಗಿರ್ನ?
ಬೆಳಿಗ್ಗೆ 5:30 ಟಿವಿಯಲ್ಲಿ ನಾವು ಕೀರ್ತನವನ್ನು ಹೇಳ್ತೀವಿ.
ಓ ಕೀರ್ತನ ಹೇಳ್ತೀರಿ? ಹೋಲ್ ಬಿಡ್ರಿ ಅಜ್ಜರ, ಇಟ್ಟು ದಿವಸ ನೀವು ಎಲ್ಲಿದ್ರಿ ಅತ್ತ?
ನಾವು ಕಪ್ಪತ್ತು ಕುಡ್ದಾಗ ತಪಲಾ ತಿಂದು 70 ವರ್ಷ ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮ್ಯಾಗ ಗಜಗ ಇಟ್ಟು ಗಜಮ್ ನಿಂತ ತಪಸ್ಸು ಮಾಡಿದೆ ಸ್ವಾಮಿ.
ಅಲ್ಲೇನ್ ಮಾಡ್ತಿದ್ರಿ? ಅಜ್ಜರ ಆ ಗಜಗ್ ಏನಂದಿರ್ಬೇಕ್, ಸೂಜ್ ಏನಂದಿರ್ಬೇಕ್?
ಅಪ್ಪರು 70 ವರ್ಷ ತಪಸ್ಸು ಮಾಡ್ತಾರ ಅವ್ರು. ಎಷ್ಟ್ ನೋಡು, ಎಷ್ಟ್ ಸಣ್ಣದೈತಿ ವಯಸ್ಸು.
ಹೌದಲ್ರಿ ಅಜ್ಜರ? ಈಗ ನಿಮ್ ವಯಸ್ಸು ಎಟ್ರಿ?
25
ನೀವ್ ಎಷ್ಟು ವರ್ಷ ತಪಸ್ಸಿರ್ತೀರಿ?
70 ವರ್ಷ.
ನೀವ್ ಯಾವಲೇ ಮನುಷ್ಯ ಹುಟ್ಟಿಯೋ ಏನ ದನಕ್ ಹುಟ್ಟಿಯೋ?
ಯಾಕೆ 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 ಯಾಕೆ?
ಅದೇ ಹಂಗ ಅದೇ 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 ಹಂಗ ನಿನಗೆ 75 ವರ್ಷ ಹಂಗ ಬದುಕಿದ್ದೇನ?
ಏ ಬೊಸುಡಿಕೆ, ನಾವ್ ಬೇಕಂದಾಗ ಏರಿಸ್ಕೋತೀವಿ, ಬ್ಯಾಡಂದಾಗ ಇಳಿಸ್ಕೋತೀವಿ.
ಏನ್ರಿ ಅದ
ವಯಸ್ಸಲ್ಲಿ
ವಯಸ್ಸು ಬೇಕಂದಾಗ ಎಬಸ್ತ್ರಿ,
ವಯಸ್ಸ?
ಬ್ಯಾಡಂದಾಗ ಇಳಿಸ್ತೀವಿ.
ದೊಡ್ಡ ಪವಾಡ ಪುರುಷ ಇದೆಯಪ್ಪ ಅಜರ.
ಹೌದು, ಬರೀ ಎಗರಾಸ್ ತಿಂದು ಬದುಕಿನ್ಯ.
ಒರೇ ಸ್ವಾಮಿಗಳು ನೀವು ಎಗ್ರಸ್ತಿತ್ರಿ ನಂಗತ್ತ, ಮತ್ತ ಅದ್ರ ಕೂಡ ಹೆಂಡಿನ ತಿತ್ತಿರ್ಬೇಕಲ್ಲ.
ಹೋ ಹೌದು. ಏ
ಅಂದ್ರೆ ಸ್ವಾಮಿಗಳದು ಹಿಂಗ್ ನಾನ್ ವೆಜ್ ತಿನ್ನಂಗಿಲ್ಲಲ್ರಿ, ಅದಕ್ಕ ಅನ್ರಿ. ಹೋಲ್ ಬಿಡ್ರಿ ಅಜ್ಜರ, ನೀವು ಬಾಳ ದೊಡ್ಡ ಪವಾಡ ಪುರುಷ ಇದ್ರಿ.
ಹೌದು,
ನನಗೊಂದಿಟ್ಟ ನಿಮ್ದೊಂದ್ ಸೆಲ್ಫಿ ಕೊಡ್ರಿ ಅಜ್ಜರ.
ಆಗಂಗಿಲ್ಲ.
ಯಾಕ್ರಿ?
ನನ್ನ ಫೋಟೋ ನಿನ್ನ ಫೋನ್ಯಾಗ ಮೂಡ್ತಂದ್ರೆ ಡಿಸ್ಪ್ಲೇನ ಸತ್ಯನಾಶ ಆಗತ್ತ.
ಏನ್ ಆದ್ರ ಆಗಲ್ಲ.
ಮುಟ್ಟ ಬೇಡ ಸರಿ.
ಅಯ್ಯ, ಶಿವ ಅದನಲ್ಲ.
ಶಿವ್ಯ ಶಿವ್ಯ.
ಕೂನ ಹಿಡಿದೆ ಮಗನ.
ಶಿವನೇ ಅದನ.
ಈಗ ನೋಡ್ಲಿ, ಜರ್ಸಿ ಹಾಕೊಂಡ್ ನಿತ್ತಂಗ ಸುಮ್ಮನೆ ನಿಂತಾಳ.
ಇಲ್ಲ, ಏ ನೀ ಏನ್ ಮಾಡು ಬಿಡಲ್ಲ. ಈಕೆ ನಾನಾ ಮದುವೆ ಆಗವ.
ಏ, ನಾ ಮದ್ವೆ ಆಗವ.
ನಾ ಮದುವೆ ಆಗವ.
ನಾ ಮದ್ವೆ ಆಗವ.
ಏ, ನಾ ಮದುವೆ ಆಗವ ಲೇ.
ಏ, ನಾ ಮದ್ವೆ ಆಗವ.
ಏ, ನಾ ಮದುವೆ ಆಗವ.
ಜಗಳ ಆಡೋದು ಬೇಡ.
ಹಾ?
ಈಗಿನ ಇಬ್ರು ಕೂಡ್ಸಿ ಮದ್ವೆ ಆಗುನ್ಲಿ.
ಇಬ್ರು ಕೂಡ್ಸಿ.
ಹಾ.
ಹಾ.
ಒಂದ್ 3 ತಿಂಗಳು ನನ್ನ ಕಡೆ ಬಿಡು, ಒಂದ್ 6 ತಿಂಗಳು ನೀವೈ.
ಆತ, 3-6 ತಿಂಗಳ ಅಂದ್ರ ನೀ ಲೋಡ್ ಮಾಡಿ ಕಳ್ಸವ, ನಾನು ಲೋಡ್ ಮಾಡಿ ಕಳಿಸ್ಲೇನ? ಬ್ಯಾಡ, ಒಂದ್ ಕೆಲಸ ಮಾಡುನು.
ಏನ್ ಮಾಡೋಣ?
ಈಗ ನಿಂಗೆ ಉದ್ದಕ ಶಿಳುನು, ಆಚೆ ಕಡೆ ನಿನಗ, ಈಚೆ ಕಡೆ ನನಗ್ಲೇ.
ಏ ಏ ಕರಿ ಮಂಗೆ, ಆಕಿ ನೀನು ಉಪ್ಪಿನಕಾಯಿ ಮಾಡಿ ಏನ್ ಯಾರಿಗ ಲಾಭ ಅದು?
ಮತ್ತೇನ್ ಮಾಡು?
ನ್ಯಾಯ ಮಾಡಿದ್ರೆ ನಾಲ್ಕು ಮಂದಿ ಹೌದ ನಂಗಿರ್ಬೇಕು.
ಹೆಂಗ?
ಹಂಗ ಮಾಡ್ಬೇಕು.
ಅದ ಹೆಂಗ?
ಈಗ ನಾ ಹೇಳ್ತೀನಿ ನೋಡು.
ಹಾ, ಹೇಳ.
ಈಗ ನಿಂಗೆ ಅಡ್ಡ ಸೀಳು ಅಡ್ಡ.
ಆಟ.
ಹ್ಮ್.
ಹ್ಞೂ.
ಮ್ಯಾಗಿನ್ ನೀ ತಗೋ, ಕೆಳಗಿನ ನನಗ್ ಕೊಡು.
ಆಯ್ತು, ಮ್ಯಾಗಿನ್ ನೀನ್ ತಗೊಂಡ್ ಅಂದ್ರ ನನಗ ಗುಡ್ಡಗಾಡು ಬಿಟ್ರೆ ನೀ ಅಟ್ಟ ನೀರಾವರಿ ಹೊಡ್ಕೊಳ್ಳವನ.
ನಮ್ಮ ಕಡೆ ಮಳಿನೇ ಇಲ್ಲಪ್ಪ.
ಇನ್ಯಾವಲೇ ಕೆಂಪ ಮಂಗೆ. ಹಂಗ ಬೇಡ, ಇನ್ನೊಂದ್ ಬೇರೆ ಏನ್ರ ಹೇಳ.
ಯಾರೇ ಈಗಿನ ಇಬ್ರು ಕುಡ್ಸಿ ಮದುವೆ ಆಗುನ್ಲಿ.
ಹಾ, ಇಬ್ರು ಕುಡ್ಸಿ ಹಾಕುನು.
ಹ್ಮ್.
ಹಾ.
ಎರಡು ತಾಳಿ ಕಟ್ಟುನು.
ದೊಡ್ಡ ತಾಳಿ.
ಹಿಂಗ್ ಹೊಳಿದ್ರೆ ನನ್ ತಾಳಿ ಬೀಳ್ಬೇಕು, ಹಿಂಗ್ ಹೊಳಿದ್ರೆ ನಿನ್ ತಾಳಿ ಬೀಳ್ಬೇಕು.
ಎರಡು ಕಡೆ ತಾಳಿ ನಂದ ಬಿತ್ತಪ್ಪ.
ಹಾ, ಜಳಕ ಮಾಡ ಮುಂದ್ ಜಾರಿ ಬಿದ್ದಾಳ ಅಂತ ತಿಳ್ಕೊಳ್ದೆಪ್ಪ.
ಮತ್ ಹೆಂಗ್ ಮಣ್ಣು?
ಒಂದೊಂದ ತಾಳಿ ಕಟ್ಟಿರ್ತಿ, ಎರಡು ಹೆಂಗ್ ಬೀಳ್ತಾವ?
ಹಿಂಗ್ ಒಪ್ಪರೆ ಬಿತ್ತಪ್ಪ.
ಅಲ್ಲ, ಈ ಊರ್ ಹೊರಗೆ ನಮ್ದೊಂದು ಪತ್ರ ಸಡ್ಡ ಐತಿಲ್ಲ ಹೊಲ್ದಾಗ, ಅಲ್ಲಿ ಓದಿಕ್ಕಿ ನಿಡುನು.
ಐತ್ಲ. ಹ. ಅಲ್ಲಿ
ಇಬ್ರು ಸೇಮ್ ಜೋಡು ಒಂದ ಕಲರ್ ಚಪ್ಪಲ್ ಹೊಲ್ಸ್ಕೊಂಡು.
ಹ್ಞೂ ಹ್ಞೂ.
ನನ್ನ ಚಪ್ಪಲ್ ಮನೆಗಿದ್ದಾಗ ನೀ ಬರಬೇಡ, ನಿನ್ ಚಪ್ಪಲ್ ಮನೆಗಿದ್ದಾಗ ನಾ ಬರಂಗಿಲ್ಲ.
ಅಲ್ಲೆಲ್ಲೆ, ಬಾರಿ ಐತ್ ನೋಡಿ ಶಿವ ನಿನ್ನ ಪ್ಲಾನ.
ಹೌದ್, ಹಂಗ ಬಿಡು.
ಏನ್ ಬಾರಿ ಐತ ಮಗನೇ ಮಗನೇ. ಅಲ್ಲ, ಮೂರನೇದ ಅದೇ ತರ ಕಲರ್ ಚಪ್ಪಲ್ ಹಾಕೊಂಡ್ ಬಂದ್ರ ಹೊರಗ್ ಕುಂತ ನೀವು ಹೊಯ್ಕೋತ್ರೇನ?
ಕೈ ಕೊಡಂಗಿಲ್ಲವ. ಅವನೊಬ್ಬ ನಮ್ ಬ್ರದರ್ ತಿಳ್ಕೊಂಡ್ಬಿಡುದು.
ಅಷ್ಟ.
ಈಗ ದೋಚಾಲಿದೆ, ಆಮೇಲೆ ತ್ರೀ ಚಾಲಕ್ಕಿ. ಹೆಂಗ ಅಣ್ಣಗಳು ಬರ್ತಾರ ಹಂಗ ಚಾಲಿ ಹಚ್ಕೋತ ಹೋಗ್ಬಿಡುದು. ಈಕೆ ಮಾತಾಡ್ಕೋತ ನಿಂತ್ರ ಹಿಂಗ ಮಾತಾಡ್ತಾಳೆ, ಜಗ್ಗಿ ತಗೊಳ್ಳಿಕಿನ.
ಜಗಲೇಕಿನ.